ಅರ್ಥ ಕಾರ್ನ ಅಧಿಕೃತ ಮಾರಾಟಗಾರರಾದ J S W M G all new Windsor electronic ವಾಹನ ಬಿಡುಗಡೆ ಕಾರ್ಯಕ್ರಮವು ನಗರದ ಮಾಗಡಿ ಮುಖ್ಯ ರಸ್ತೆಯ ಗಂಗಾಧರಪ್ಪ ಕಾಂಪ್ಲೆಕ್ಸ್ನಲ್ಲಿ ನೆರವೇರಿತು. ಚಿತ್ರನಟಿ ಸಪ್ತಮಿ ಗೌಡ, ಅರ್ಥ ಕಾರ್ಸ್ನ ಸಂಸ್ಥಾಪಕ ನಿರ್ದೇಶಕರಾದ ನಿಖಿತಾ ಪರಮೇಶ್, ಎಂಜಿ ದಕ್ಷಿಣ ವಲಯದ ಮಾರಾಟ ವಿಭಾಗದ ಮುಖ್ಯಸ್ಥರಾದ ನೂಪುರ್ ಜೈನ್, ಜೆಎಸ್ಡಬ್ಲ್ಯೂ ಎಂಜಿ ಪ್ರಾದೇಶಿಕ ವ್ಯಾಪಾರ ವಿಭಾಗದ ಮುಖ್ಯಸ್ಥರಾದ ಕಿರಣ್ ಮನ್ನೆಲ್ಲಿ, ಅರ್ಥ ಕಾರ್ಸ್ನ ಸಿಇಒ ಜೈಚೈನ್ ಮತ್ತು ಎಚ್ಆರ್ ಗುಂಪಿನ ಮುಖ್ಯಸ್ಥರಾದ ನಾಗಶ್ರೀ ಅವರು ನೂತನ ವಾಹನವನ್ನು ಲೋಕಾರ್ಪಣೆ ಮಾಡಿದರು. ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಅರ್ಥ ಕಾರ್ಸ್ ನಂಬಿಕೆ ಮತ್ತು ಸಮಗ್ರತೆಗೆ ಹೆಸರುವಾಸಿಯಾಗಿದ್ದು, ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಹಾಗೆಯೇ ಅರ್ಥ ಕಾರ್ಸ್ ಯಲಹಂಕ ಮತ್ತು ಯಶವಂತಪುರದಲ್ಲಿ ಹೊಸ ಶೋರೂಮ್ ಮತ್ತು ಕಾರ್ಯಾಗಾರಗಳನ್ನು ಹೊಂದಿದ್ದು, ಉನ್ನತ ದರ್ಜೆಯ ಗ್ರಾಹಕ ಸೇವೆಯನ್ನು ಹೊಂದಿದೆ. ಅರ್ಥ ಕಾರ್ಸ್ನ ಸಂಸ್ಥಾಪಕ ನಿರ್ದೇಶಕರಾದ ನಿಖಿತಾ ಪರಮೇಶ್ ಮಾತನಾಡಿ, ಭಾರತದಲ್ಲಿ ಸಾಗಣೆಯ ಭವಿಷ್ಯವನ್ನು ಪ್ರತಿನಿಧಿಸುವ ವಿಂಡ್ಸರ್ ಇವಿ ವಾಹನವನ್ನು ಪ್ರಾರಂಭಿಸಲು ನಾವು ರೋಮಾಂಚನಗೊಂಡಿದ್ದೇವೆ. ನಮ್ಮ ಗಮನವು ಸೇವೆಯಲ್ಲಿನ ಶ್ರೇಷ್ಠತೆ, ಗ್ರಾಹಕರ ತೃಪ್ತಿ ಮತ್ತು ಗುಣಮಟ್ಟದ ಭದ್ರತೆಯ ಮೇಲೆ ಉಳಿದಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
Firstly, namaste and uh, congratulations for Artha Cars and uh, Nikita ಅವ್ರಿಗೆ for you know uh, venturing into automobiles firstly. ಅವ್ರ education sector ಇಂದ automobile sector ಬಂದು ಇವತ್ತು I think uh, with M G uh, they are having such a good partnership, and uh, I think Artha Cars ಅವ್ರದ್ದು ಅವ್ರ ವಿಷನ್ ಆಗಿರ್ಬೋದು to you know to provide uh, good quality service and to make it affordable to people. And also ಒಂದ್ಸತಿ ನೀವು ಯಾರೇ ಒಬ್ರು ನೀವ್ ಕೇಳಿದ್ರಿ ಏನು ಬೇರೆ ಶೋರೂಮ್ಗೂ ಅಥವಾ ಈ ಶೋರೂಮ್ ವ್ಯತ್ಯಾಸ ವ್ಯತ್ಯಾಸ ಇದೆ ಅಂತ, ಯಾರೇ ಒಬ್ರು ಕಸ್ಟಮರ್ ಬಂದ್ರೆ ಸೊ ಅವ್ರು ಎಂಟರ್ ಆಗೋದಕ್ಕಿಂತ ಅವರು ಕಾರ್ ತಗೊಂಡು ಆಚೆ ಹೋಗೋವರೆಗೂ ಒಂದು ಆ, ವಾಪಸ್ ಬರ್ಬೇಕು ಇವ್ರ ಹತ್ರ ಅನ್ನೋ ಫೀಲ್ ಬರುತ್ತೆ, ಬರ್ಬೇಕು.